Hi friends, welcome to our YouTube channel Anuvijay Kannada vlogs. ಈ ವ್ಲಾಗ್ ಬಂದ್ಬಿಟ್ಟು ಎರಡು ದಿನ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಸ್ಯಾಟರ್ಡೆ ಮಾರ್ನಿಂಗ್. ಫ್ರೈಡೇ ಈವ್ನಿಂಗ್ ಮನ್ವಿತ್ಗೆ ಜಾಸ್ತಿ ಹೋಮ್ವರ್ಕ್ ಇದ್ರಿಂದ ನಾನು ಸ್ಯಾಟರ್ಡೆ ಮಾರ್ನಿಂಗ್ ಕೂಡ ಅವನಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೆ. ಸೊ ಅವನು ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಎವ್ರಿ ಡೇ ಅವನಿಗೆ ಹೋಮ್ವರ್ಕ್ ಕೊಟ್ಟೇ ಕೊಡ್ತಾರೆ, ಬಟ್ ಅವನಿಗೆ ಸ್ಯಾಟರ್ಡೆ ಸಂಡೇ ಲೀವ್ ಇರೋದ್ರಿಂದ ಅವನಿಗೆ ಸ್ವಲ್ಪ ಜಾಸ್ತಿ ಹೋಮ್ವರ್ಕು ಫ್ರೈಡೇನೇ ಕೊಟ್ಬಿಟ್ಟಿರ್ತಾರೆ. ಅವನು ಒಟ್ಟಿಗೆ ಬರೆಯೋಕ್ಕಾಗೋದಿಲ್ಲ ಎಲ್ಲನೂ. ಅದಕ್ಕೆ ನಾನು ಸ್ಯಾಟರ್ಡೆ ಮತ್ತು ಸಂಡೇ ಎರಡು ದಿನವೂ ಡಿವೈಡ್ ಮಾಡ್ಕೊಂಡು ಮಾಡಿಸ್ತೀನಿ. ಅದರಿಂದ ಸ್ಯಾಟರ್ಡೆ ಮಾರ್ನಿಂಗ್ ಅವನಿಗೆ ಸ್ಕೂಲಿಗೆ ಹೋಗೋಕ್ಕಿಂತ ಮುಂಚೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು ಆಲ್ರೆಡಿ ಸಿಕ್ಸ್ ತರ್ಟಿ ಆಗಿತ್ತು. ಅವನಿಗೆ ನಾರ್ಮಲ್ ಏಯ್ಟ್ ತರ್ಟಿಗೆ ಸ್ಕೂಲ್ ಇರೋದು, ಬಟ್ ಇವತ್ತು ಟ್ವೆಲ್ ತರ್ಟಿಗೆ ಅವನಿಗೆ ಸ್ಕೂಲ್ ಬಿಡುತ್ತೆ. ಸೊ ಅವನು ಹೋಮ್ವರ್ಕ್ ಎಲ್ಲ ಮಾಡ್ತಾ ಇದ್ದಾನೆ. ನೆಕ್ಸ್ಟ್ ಬಂದುಬಿಟ್ಟು ಇವತ್ತು ಮಾರ್ನಿಂಗ್ ಟಿಫನ್ಗೆ ನಾನು ಪೂರಿ ಮತ್ತು ತೆಂಗಿನಕಾಯಿ ಚಟ್ನಿನ ಮಾಡಿದ್ದೆ. ಸ್ಯಾಟರ್ಡೆ ಆಗಿರೋದ್ರಿಂದ ತುಂಬ ಸಿಂಪಲ್ಲಾಗೆ ಮಾಡಿರ್ತೀನಿ, ಯಾಕಂದರೆ ಮನ್ವಿತ್ಗೆ ಲಂಚ್ ಇರೋದಿಲ್ಲ. ಇದು ಬಂದುಬಿಟ್ಟು ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ, ಹಪ್ಳ ಪ್ರೆಸ್ ಮಾಡೋದು. ನಾನು ಇದರಲ್ಲೇ ಪೂರಿ ಮಾಡೋದು, ಒತ್ತೋದಕ್ಕೆ ಹೋಗೋದಿಲ್ಲ. ಈ ಹಿಟ್ಟು ಬಂದುಬಿಟ್ಟು ನಾನು ಗೋಧಿ ಹಿಟ್ಟು ಮತ್ತು ಎರಡು ಸ್ಪೂನ್ ಚಿರೋಟಿ ರವೆ, ಸ್ವಲ್ಪ ಸಾಲ್ಟ್ ಆ್ಯಂಡ್ ಒಂದು ಸ್ಪೂನ್ ಸಕ್ಕರೆನ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಬಂದುಬಿಟ್ಟು ಗುಡ್ ಲೈಫೇ ಯಾವಾಗಲೂ ಯೂಸ್ ಮಾಡೋದು. ಸೊ ನೋಡ್ತಾ ಇರ್ಬೋದು, ಆ ಥರ ಮಿಕ್ಸ್ ಮಾಡಿ ಕಲಿಸ್ಕೊಳ್ಳೋದ್ರಿಂದ ಪೂರಿ ಉಬ್ಬಿ ಆ್ಯಂಡ್ ಫುಲ್ ಕಲರಾಗಿ ಚೆನ್ನಾಗಿ ಬರುತ್ತೆ. ಸೊ ನೀವೊಂದು ಸಲ ಟ್ರೈ ಮಾಡಿ ಈ ಟಿಪ್ಸ್ನ. ಇಷ್ಟ ಆದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಪೂರಿ ಎಲ್ಲ ರೆಡಿ ಆಯಿತು. ರೆಡಿ ಆದಮೇಲೆ ನಾನು ಮನ್ವಿತ್ಗೆ ರೆಡಿ ಮಾಡಿ ಸ್ಕೂಲಿಗೆ ಕಳ್ಸೋಕ್ಕೆ ಹೊರಗಡೆ ಕೂರಿಸ್ಕೊಂಡಿದ್ದೆ. ಅವನಿಗೆ Saturday colour dress. So wait ಮಾಡ್ತಾ ಇದ್ದಾನೆ ಅವ್ರ ತಾತ ಬರೋದಕ್ಕೆ. ಅವ್ರ ತಾತ ಬಂದಮೇಲೆ ಮನ್ವಿತ್ ಸ್ಕೂಲ್ಗೆ ಹೊರಡ್ತಾನೆ. ಮತ್ತು ನಾನು ಮನ್ವಿತ್ ಸ್ಕೂಲಿಂದ ಬಂದಮೇಲೆ ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈವ್ನಿಂಗ್ ಕೂಡ ಅವನಿಗೆ ಹೋಮ್ವರ್ಕ್ ಮಾಡೋದ್ರಿಂದನೇ ಮಾಡಿಸೋದ್ರಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈವ್ನಿಂಗು ಕೂಡ ಅವನಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೆ. ಹೋಮ್ವರ್ಕ್ ಮಾಡೋದಂದರೆ ಮನ್ವಿತ್ಗೆ ತುಂಬಾ ಇಷ್ಟ, ಬಟ್ ಅಂದರೆ ಪರ್ಫೆಕ್ಟಾಗಂತೂ ಮಾಡಲ್ಲ ಅವನು. ಯಾಕಂದರೆ ಅವನು ಫಸ್ಟು ಟೈಮು ಬರೆಯೋದ್ರಿಂದ ಬರೀತಾ ಇರೋದು ಅವನಿಗೆ ಅಭ್ಯಾಸನೇ ಇರಲಿಲ್ಲ. ಸೊ ಇವಾಗ ಇವಾಗ ಪ್ರಾಕ್ಟೀಸ್ ಆಗ್ತಾಯಿದ್ದಾನೆ. ಸೊ ಫ್ರೆಂಡ್ಸ್, ನಾನು ಪೂರಿ ಜೊತೆಗೆ ಕಾಂಬಿನೇಷಾಗಿ ಕಾಂಬಿನೇಷನ್ ಆಗಿ ಹುಳ್ಳಿ ಜುನುಕ ಮಾಡಿದ್ದೆ. ಇದು ಹಳ್ಳಿ ಸೈಡ್ ಮಾಡ್ತಾರೆ, ಕೆಲವ್ರಿಗೆ ಗೊತ್ತಿರುತ್ತೆ. ಇದು ಬಂದುಬಿಟ್ಟು ಹುರುಳಿಕಾಳನ್ನ ಹುರಿದು ಅದ್ರ ಜೊತೆ ಸ್ವಲ್ಪ ಮಸಾಲೆ ಐಟಮ್ಸ್ನ ಆ್ಯಡ್ ಮಾಡಿಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡು ಮಾಡೋ ಅಂಥದ್ದು. ಇದಕ್ಕೆ ಬಂದುಬಿಟ್ಟು ಟೊಮೆಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಮತ್ತು ಇಷ್ಟನ್ನು ಒಗ್ಗರಣೆಗೆ ಹಾಕೋಬೇಕು. ಹಾಕೊಂಡಾದಮೇಲೆ ಸಾಂಬಾರು ಪೌಡರ್, ಅಂದರೆ ನಾವು ಮನೇಲಿ ಏನನ್ನ ಯೂಸ್ ಮಾಡ್ತೀವಿ ಪೌಡರ್ನ, ಅದನ್ನು ನಮಗೆ ಎಷ್ಟು ಖಾರಕ್ಕೆ ಬೇಕು ಅಷ್ಟು ಸ್ಪೂನ್ನ ಹಾಕೊಳ್ಳೋಣ. ನಾನು ಬಂದುಬಿಟ್ಟು ಟೂ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಿ, ಇದು ಎಣ್ಣೆ ಬಿಡಬೇಕು ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಮಾಡ್ಕೊಂಡಾದಮೇಲೆ ನಮಗೆ ಎಷ್ಟು ನೀರು ಬೇಕು ಅಂದರೆ ನಮಗೆ ಲಿಕ್ವಿಡ್ ಟೈಪಲ್ಲಿ ಬೇಕಾ ಅಲ್ವಾ ಅಥವಾ ಸ್ವಲ್ಪ ತಿಕ್ಕಾಗಿ ಬೇಕಾ ನೋಡಿಕೊಂಡು ನೀರು ಆ್ಯಡ್ ಮಾಡ್ಕೊಳ್ಳೋಣ. ನಾನು ಬಂದುಬಿಟ್ಟು ಎರಡು ಲೋಟ ನೀರನ್ನ ಆ್ಯಡ್ ಆ್ಯಡ್ ಮಾಡ್ಕೊಂಡಿದ್ದೆ. ಸೊ ಇವಾಗ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಮಾಡಿಕೊಂಡಾಗ ಫೈನಲಿ ಅದು ಬಾಯ್ಲ್ ಆಗ್ತಾಯಿದೆ. ಅದಾಗುವಾಗ ನಾವು ಮಾಡ್ಕೊಂಡಿರ್ತೀವಲ್ಲ ಪೌಡರ್, ಅದನ್ನು ತ್ರೀ ಟು ಫೋರ್ ಸ್ಪೂನಷ್ಟು ಪೌಡರ್ನ ಹಾಕ್ಕೊಂಡ್ರೆ ಈ ಥರ ರೆಡಿ ಆಗುತ್ತೆ. ಸೊ ಇದಕ್ಕೆ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇವತ್ತು ಬಂದುಬಿಟ್ಟು ನಮ್ಮೂರಲ್ಲಿ ಸುಂಕದ ಮಾರಿ ಹಬ್ಬ. ಇದು ಹಳ್ಳಿ ಸೈಡ್ ಮಾಡ್ತಾರೆ, ಅಂದರೆ ಅಂಥ ಜೋರು ಹಬ್ಬ ಏನಿಲ್ಲ, ಬಟ್ ಈವ್ನಿಂಗ್ ಟೈಮಲ್ಲಿ ಇದನ್ನು ಮಾಡೋದು. ಇದು ಬಂದುಬಿಟ್ಟು ಶಾವಿಗೆ ಹಬ್ಬ ಅಂತಲೇ ಕರಿಬೋದು. ಒತ್ತು ಶಾವಿಗೆ, ರಾಗಿ ಶಾವಿಗೆ ಅಥವಾ ಅಕ್ಕಿ ಶಾವಿಗೆನ ಮಾಡ್ಬೋದು. ನೀವು ನೋಡ್ತಾ ಇರ್ಬೋದು, ನಮ್ಮ ಅತ್ತೆ ಮಾಡ್ತಾ ಇದ್ದಾರೆ. ಅದು ಶಾವಿಗೆ ಒತ್ತೋದೇ ಮಣೆ ಇರ್ತದೆ, ಅದರಲ್ಲಿ ಮಾಡೋವಂಥದ್ದು ಇದು. ನನಗೆ ಬರೋದಿಲ್ಲ ಮಾಡೋದಕ್ಕೆ ಫ್ರೆಂಡ್ಸ್. ನಾನು ನನ್ನ ಹಸ್ಬೆಂಡ್ ಹೊರಗಡೆ ಹೋಗಿದ್ವಿ. ನಾವು ಬರೋ ಅಷ್ಟರಲ್ಲಿ ನಮ್ಮ ಅತ್ತೆ ಶಾವಿಗೆಗೆಲ್ಲ ರೆಡಿ ಮಾಡಿಕೊಂಡು ಸಾಂಬಾರು ಕೂಡ ಮಾಡಿ ಇಟ್ಕೊಂಡಿದ್ರು. ಸೊ ಇದು ಬಂದುಬಿಟ್ಟು ಪ್ರತಿ ವರ್ಷ ಮಾಡ್ತಾರೆ. ಜಸ್ಟ್ ಏನಂದರೆ ಮನೇಲಿ ಚಿಕ್ಕ ಮಕ್ಕಳಿರ್ತಾರಲ್ಲ, ಅವರಿಗೆ ಮೂರು ಸರಿ ದೃಷ್ಟಿ ತೆಗೆದು, ಅಂದರೆ ಯಾವುದರಲ್ಲಿ ಅಂದರೆ ಹರಳುಪ್ಪು, ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, ಸ್ವಲ್ಪ ಕಸ ಮತ್ತು ಇಜ್ಜಿಲು ಬರುತ್ತಲ್ಲ, ಅದರಲ್ಲಿ ಮೂರು ಸರಿ ಬಾಗಿಲಿಂದ ಹೊರಗಡೆ ಕರ್ಕೊಂಡೋಗಿ ಇಳಿ ತೆಗೆದು ಅದನ್ನು ಒಂದು ತಟ್ಟೆಗೆ ಹಾಕಿ ಮಾಡಿರೋ ಅಂಥ ಶಾವಿಗೆನ ಆ ತಟ್ಟೆಗೆ ಹಾಕ್ಕೊಂಡು ಗಂಧದ ಕಡ್ಡಿ ಹಚ್ಚಿ ಊರಿಂದ ಹೊರಗಡೆ ಇರೋ ದೇವಸ್ಥಾನದಲ್ಲಿ ತಗೊಂಡೋಗಿ ಇಟ್ಟು ಬರಬೇಕು. ಇದೇನೇ ಈ ಹಬ್ಬ, ಇಷ್ಟೇ. ಇದನ್ನೇ ಹಳ್ಳಿ ಸೈಡು ಸುಂಕದ ಮಾರಿ ಹಬ್ಬ ಅಂತ ಕರೀತಾರೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬಂದಿತ್ತು ರಾಗಿ ಒತ್ತು ಶಾವಿಗೆ. ಸೊ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ದಯವಿಟ್ಟು ನನ್ನ ಚಾನೆಲ್ನ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ವ್ಯೂಸ್ ಇರ್ತದೆ, ಬಟ್ ಸಬ್ಸ್ಕ್ರೈಬ್ ಮಾತ್ರ ಯಾರೂ ಮಾಡ್ತಾಯಿಲ್ಲ, ಯಾಕೆ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ ಡೈಲಿ ವೀಡಿಯೋ ಮಾಡೋದಕ್ಕೆ, ಬಟ್ ಮುಂದೆ ಮುಂದೆ ಬೇರೆ ಬೇರೆ ಕಂಟೆಂಟ್ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you for watching.